ಹಲೋ ವಿಕ್ಟರ್ ಮಾರ್ಟಿಸ್ ಅವರ ಹೌದು ನಾವು ಕಡಬ ಸ್ಟೇಷನ್ ಪೊಲೀಸ್ ಅವರು ಮಾತಾಡೋದು ಯಾರ್ ಮಾತಾಡೋದು ಬಲ್ಯ ಕುಟ್ಟುಪಾಡಿ ಪೊಲೀಸ್ ಅವರು ಹೇಳಿ ಮಂಜುನಾಥ್ ಅಂತ ನಿಮ್ದು ಕೋವಿ ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಮಾಡಿದ್ರು ಅಂತ ನೀವ್ ಯಾಕೆ ತಂದಿಲ್ಲ ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅದಕ್ಕೆ ಯಾವ ಲೆಟರ್ ತಹಶೀಲ್ದಾರ್ ತಹಶೀಲ್ದಾರ್ ಇಂದ ಆಗಲ್ಲ ಇವರು ಯಾವ್ದು ಲೆಟರ್ ಮತ್ತೆ ಬಿ ಸಿ ಇಂದ ಆಗ್ಬೇಕು ಹೌದಾ ಪರ್ಮಿಷನ್ ಮಾಡಿದ್ರೆ ಮಾತ್ರ ನಿಮ್ಮತ್ರ ಹತ್ರ ಗನ್ ಇಲ್ಲ ಅಂದ್ರೆ ಇಲ್ಲ ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿಸಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ಯಾರು ಹೇಳಿದ್ದು ನಮ್ಮ ಪೊಲೀಸ್ ಅವರು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ನಾನು ಹೇಳಿಲ್ಲ ನನ್ನ ಏನಿದೆ ಅವ್ರಿಗೆ ಸುರೇಶ್ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿ ಕಳಿಸಿದೀನಿ ಅಲ್ಲ ಅಂದ್ರೆ ಇದರದ್ದು ತಹಶೀಲ್ದಾರಿಂದ ಆದೇಶ ಆಗಿರೋದು ಅಂತದ್ದು ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ ಗೆ ನನ್ ಕಾಪಿ ನಿಮ್ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಈಸ್ ದಿಸ್ ಈಸ್ ಇನ್ ಅಂಡರ್ ರಿಪೇರ್ಡ್

ನಾನಾ ನಾನ್ ನಿಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರೆ ಅದೇ ಅಲ್ಲ ನೀವು ಮಂಜುನಾಥವ್ರೆ ಅಂತ ಹೇಳದ್ ಬೇಡ ಆಯ್ತಾ ಮತ್ತೆ ನಾವು ನಿಮ್ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ ಇನ್ನೇನು ಹೇಳಲಾ ಸಾಹೇಬ್ರು ಅಂತ ಹೇಳಬೇಡಿ ಆಯ್ತಾ ಸರ್ ಅಂತ ಕರೋದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ ಹೌದು ಯಾಕೆ ಯಾಕೆ ಯಾಕೆಂದ್ರೆ ನೀವು ಮತ್ತೆ ಎಲ್ಲರೂ ಆಸಿಡ್ ಮಾತಾಡಿದ್ರೆ ಮತ್ತೆ ನಾವೇಂತ ಮಾಡೋದು ಅಲ್ಲಲ್ಲಾ ಏನಂತ ಹೇಳ್ಬಿಟ್ಟು ಸರ್ ಯಾಕೆ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು मिस्टर ಮರ್ಟೇಸ್ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲಲ್ಲಾ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರ್ಬೇಕೋ ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಎಲ್ಲಾರು ತಗೊಂಡ್ ನೀವು ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ವಾಟ್ ದೇ ಆರ್ ವರ್ಕಿಂಗ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹಾ ಹಾ ಹೌದಲ್ವಾ ಮಂಜುನಾಥ್ ಅವ್ರೆ ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ ಮಂಜುನಾಥ್ ನನಗೆ ವಿಕ್ಟರ್ ಮಾರ್ಟಿಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತವನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ಇವ್ರೆ ನಾವು ರೈತರು ಮಗನೇ ಯಾರು ಹೇಳಿದ್ದು ಅಲ್ಲ ಅಂತ ಹೇಳ್ಬಿಟ್ಟು ಯಾರು ಹೇಳಿದ್ದು ಗನ್ ತಗೊಂಬಂದು ಸ್ಟೇಷನ್ ಗಿಡಿ ಆಯ್ತಾ ಆಯ್ತು ನಿಮ್ಮ ಸರ್ ಅಂತ ಹೇಳ್ಬಿಟ್ಟು ಹೇಳಕ್ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಟು ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ ಗೊತ್ತಾಯ್ತೆ ಹೌದಾ ಹೌದು ಹಂಗಾರೆ ಡಿ ಸಿ ಅವ್ರ ಹೆಸರು ಅವರು ಹೆಸರಿಟ್ಟೆ ಮಾತಾಡಿಸ್ತಾರೆ ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ ಮಿಸ್ಟರ್ ಮುಲ್ಲೆ ಮುಗಿಲ್ಲ ಅಂತ ಅಂತೇಳ್ಬಿಟ್ಟು ಕರೆದಿದ್ದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಎಸಿ ಬಿ ರಿಶಾಂತ್ ಅವರನ್ನು ಡಿ ಎಸ್ ಬಿ ಆಗುವಾಗ ಅವ್ರನ್ನ ಭೇಟಿ ಆಗ ಮಿಸ್ಟರ್ ರಿಶಾಂತ್ ಅವರನ್ನು ಕರೆದಿದ್ದೀನಿ ಇಟ್ ಈಸ್ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರೆಸ್ಪೆಕ್ಟ್ ನಿಮ್ಮ ನಿಮ್ಮ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನೀವು ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ನಾವು ಜಮೀನ್ ನೀವು ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ ನಮಗೆ ಈ ಮಾತೆಲ್ಲ ಬೇಕಾಗಿಲ್ಲ ನೀವು ರೈತರಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಲಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ರೇನ ದೇಶಕ್ಕೆ ಅನ್ನ ಹಾಕ್ತಾ ನಾವು ಅನ್ನ ಹಾಕ್ತಿದಿವಿ ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವು ಹಾಕುತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟನು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ ನಾವ್ ರೈತರ ಕೆಲ್ಸಾನು ಮಾಡ್ತೇವಿ ನೀವ್ ಮಾಡ್ರಿ ಮಾಡ್ರಿ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನ್ಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಸಾರ್ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಯಾಕೆ ಯಾರ ಯಾರು ಹೇಳ್ಬಿಟ್ಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹೇಳಿದ್ವಿ ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲಸ ಮಾಡ್ತೀರಾ ಅಂತ ನಿಮ್ಗೆ ಬೇರೆ ಕೇಳಿದೀವಿ ಅದನ್ನ ನಿಮ್ಗೆ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾರ್ಮಲ್ ಆಗಿ ಕೇಳಿದ್ದು ಹೇಳಿ ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ನೀವು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಗೊತ್ತಾಯ್ತು ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತ ನನಗೇನು ನೀವು ಒಂದು ರೂಪಾಯ್ದು ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನ್ ಹಾಕಲ್ಲ ನಿಮ್ಮ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಾಮ ಸ್ಟೇಷನ್ ತಗೊಂಬರ್ತೀನಿ ಬಿಡ್ರಿ ತಗೊಂಡ್ ಬರ್ತೀನಿ ಗನ್ ರಿನ್ವಾಲ್ ಆಗಲ್ಲ ರೀ ನಮ್ಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು

ನಿಮಗೆ ಪದೇ ಪದೇ ಫೋನ್ ಮಾಡಕ್ ನಿಂಗೆ ಪದೇ ಪದೇ ನೀವು ಫೋನ್ ಮಾಡ್ಬೇಕಾಗಿಲ್ಲ ಇವತ್ತು ಏನು ತಟ್ಟಿ ಫಸ್ಟ್ ಲಾಸ್ಟ್ ರೇಡಿ ಅದನ್ನ ಮಾಡ್ತೀನಿ ನಾನು ನೀವು ತಂದ್ ಇಡಬೇಕಂಡ್ರಿ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ಹಾ ನಾನು ತಂದಿಡ್ತೀನಿ ಹಾ ತಂದಿಡಿ ಅಲ್ಲಾ ತಂದ್ ಇಡಿ ಅಂತಾನೆ ತಂದ್ ಇಡ್ತೀನಿ ಇವತ್ತಿನ್ನು ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲ ಅಲ್ಲ ಇವ್ರೆ ಒಂದ್ನ ತಾರೀಕು ಲಾಸ್ಟ್ ಏಟ್ ಇರೋದು ಈಗ ತಟ್ಟಿ ಒನ್ನಿಗೆ ಲಾಸ್ಟ್ ಏಟ್ ನೀವು ಇಡ್ಬೇಕು ಆಯ್ತಾ ನಿಮಿಗೆ ನೀವು ಬೇಕಾದಾಗ ಬರೋದಲ್ಲ ಬರೋದಲ್ಲಾ ಏನ ಏನ ಆ ಡೇಟ್ ಒಳಗಡೆ ಬರ್ಬೇಕು ನೀವು ನೀವು ಸುಮ್ನೆ ಬಿಟ್ಟಿ ಬಂದ್ರೆ ಏಪ್ರಿಲ್ ನೀವು ಮತ್ತೆ ದೊಡ್ಡ ಇವರು ದೇಶಕ್ಕೆ ಅನ್ನ ಹಾಕ್ತಿರಂತರ ಯಾವ್ದಕ್ಕೋಸ್ ಸಂಬಂಧ ಕಲ್ಪಿಸಿ ಯಾವ್ದನ್ನೋ ಮಾತಾಡಬೇಡಿ ಹೇಳದ್ ಕೇಳ್ರಿ ನಾವು ದೇಶಗೊದ್ ಜನ ಅನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರೆ ಡೇಟ್ ಒಳಗ್ ಬರ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಮತ್ತೆ ತಗೊಂಬಂದಿ ಡೆಡ್ ಲೈನ್ ಇನ್ನು ಮುಗ್ದಿಲ್ಲ ಆರ್ಡರ್ ಆಗುದ್ರೆ ನೀವು ತಾಮಂದ್ ತೋರ್ಸಿ ನಿಮ್ಗನ್ ಬೇಕು ಅಂದ್ರೆ ಕೊಡ್ತೀವಿ ನಿಮ್ಗನ್ ನಾವ್ ತಿಂತೀವ ಈ ತಿಂತೀರಾ ಬಿಡ್ತೀರಾ ನಿಮ್ಮಂತೋರ್ ಇದ್ರೆ ತಿನ್ನಕ್ಕೂ ಸಾಕು ತಿನ್ನಕ್ಕೂ ಸಾಕು ನಮ್ ಸ್ಟೇಷನ್ ಅಲ್ಲಿ ಇದಾವೆ ನಿಮ್ಮ ನಿಮ್ಗನ್ನೇ ಬೇಕಾಗಿಲ್ಲ ತಿನ್ನಕ್ಕೆ ವಸ್ತು ಅಂಜನಾಥ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ನ ತಿಂತೀರಾ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ ಆಗತ್ತೆ ಕೊಡಲ್ಲ ಅದೇ ಕೊಡಕ್ಕೆ ಆಗುದಿಲ್ಲ ನಿಮ್ಮಂತವ್ರೆ ನನ್ನ ಹತ್ರ ಜಾಸ್ತಿ ಮಾತಾಡ್ಬಿಡಿ ನೀವು ಏನು ನೀವು ಮಾತಾಡ್ಬೋದು ನಾನ್ ಮಾತಾಡಬಾರ್ದಾವು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನ್ ಮಾತಾಡ್ತೀನಿ ಸ್ವಾಮಿ ನಾವ್ ಗಂತಂದ್ ಇಡಲ್ಲ ಸರ್ ಗೆ ಅಂತ ಹೇಳಿ ಇಟ್ಟಿಲ್ಲಲ್ಲ ನಾನು ಹೇಳೇ ಇಲ್ಲ ಹಂಗೆ ನಾನು ಹೇಳಿಲ್ಲಲ್ಲ ಇಡಲ್ಲ ಅಂತ ನಾನು ಡೆಡ್ ಲೈನ್ ಇದಕ್ಕೆ ಡೇಟ್ ಗೆ ಹೇಳ್ತೀನಿ ಅಂತ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ ಪಿ ಸಾರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡು ನಾನು ಹೇಳಿದೀನಿ ಗನ್ ತಂದು ಇಟ್ಟಿಲ್ಲ ಅಂತ ಹಿಂಗ್ ಮಾತಾಡ್ತಿದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು ಆಯ್ತು ನಾನ್ ತಂದಿಡಲ್ಲ ಸ್ಟೇಷನ್ ಗೆ ಗನ್ನು ಅಂತ ಹೇಳಿ ಡೆಪಾಸಿಟ್ ನಿರ್ಮಲ್ಲ ಅಂತ ಹೇಳಿ ನೀವು ನಾನ್ ಮಾಡ್ತೀನಿ ನಿಮಗೆ ಆಯ್ತಾ ಆಯ್ತು ಆಯ್ತು ಗನ್ ತಗೋಬಾರಲ್ಲ ಹೇಳಿದಾಗ ಅಂತ ಪ್ರತಿ ಬೀಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ ಮನೇಲೆ ಇರ್ಬೇಕು ಮನೇಲಿ ಅದು ಆ ಇರುತ್ತೆ ನಾವು ಚೆಕ್ ಮಾಡ್ತೀನಿ ಮನೇಲಿ ಇರುತ್ತಾ ಇಲ್ವಾ ಅವಾಗ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಅವರೇ ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗೆ ತಂದಿಡಕ್ಕಾಗಲ್ಲ ನಿಮಗೆ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದು ಇಡ್ತೀನಿ ನನ್ನ ಲೆಟರ್ ಅಲ್ಲಿ ಇದೇ ಲೆಟರ್ ನ ಮುಖಾಂತರವಾಗಿ ನಾನು ಹೋಗಕ್ಕಾಗತ್ತೆ ನೀವ್ ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡು ಬಂದವನು ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ ಗನ್ ಲೈಸೆನ್ಸ್ ಕ್ಯಾನ್ಸಲ್ ತಾನೆ ಮಾಡ್ಬೋದೇನ ಆಗಲೇ ಒಂದು ಮಾತು ಹೇಳಿದ್ರಲ್ಲ ನಾನ್ ಡಿ ಸಿ ಲೆಟರ್ ಬರ್ತೀನಿ ಮಾಡೋದು ಬಿಡ್ತಾ ಅವ್ರಿಗೆ ಬಿಟ್ಟಿದ್ದು ಅವ್ರು ಮಾಡ್ತಾರೆ ನಾನ್ ಯಾಕೆ ಮಾಡ್ಲಿ ನೀವು ದೇಶಕ್ಕೆ ನೀವು ಮಾತ್ರ ಅನ್ನ ಹಾಕೋದಲ್ಲ ನಾವು ಪುನಃ ಪುನಃ ಪದೇ ಪದೇ ಮಾತಾಡಿದಾನೆ ಮಾತಾಡಬೇಡಿ ಮಂಜುನಾಥ್ ಅವ್ರೆ ಇಷ್ಟ ಇರೋದೆ ಅದು ಅದೊಂದು ವ್ಯಾಲ್ಯೂ ಇರೋದಿಲ್ಲ ಅದು ನಾನು ಬರ್ತೀನಿ ಅಲ್ಲಿಗೆ ಬರ್ತೀನಿ ಯಾವಾಗ ಮಾತಾಡೋಣ ವ್ಯಾಲ್ಯೂ ನಿಮಗ್ ಬೇಕು ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ಬೋದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವೇ ಹೇಳಿದ್ರಲ್ಲ ನೀವೇನ್ ದೊಡ್ಡ ಪೊಸಿಷನ್ ನೀವು ಅಂತ ಯಾರು ನೀವು ಆಯ್ತು ನಿಮ್ಮ ಮಾತಾಡೋದು ನನ್ಗೆ ಅನಿಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಹೇಳಿ ನಾನು ತರ್ತೀನಿ ಅಲ್ಲಿ ಬರ್ತೀನಿ ಈಗ ಇನ್ನೊಂದು ನ್ಯೂಸ್ ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆಯಂತೆ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ ಅಲ್ಲ ಅಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆಯಾ ಬಿಟ್ಟಾಗಿ ನಾನ್ ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನ್ ಬರ್ತೀನಿ ಎಷ್ಟು ಪ್ರೆಜರ್ ಮಾಡಿದಿರ ಬರ್ತೀನಿ ನಾನು ಅಲ್ಲಿ ಇಡ್ತೀನಿ ಅದ್ರಲ್ಲಿ ಏನೈತೆ ಆಯ್ತು ಇಡಿ ಅದೇ ಆಯ್ತು ಆಯ್ತು ನಾನು ನಾನು ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡನ್ ಬಿಡ್ರಿ ಆಯ್ತಾ ಒಂದ್ ಗನ್ನಿಗೋಸ್ಕರ ಇಷ್ಟು ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ಮನೆ ಊಟಕ್ಕೆ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೇಲಿ ಊಟ ಮಾಡ್ತಾ ಇದೀವಿ ದೇಶಕ್ಕೆ ನೀವ್ ಒಬ್ರೇ ಅನ್ನ ಹಾಕದಲ್ಲ ನಾವು ಎಂಟೆಕ್ರೆ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲಾ ಬೆಳೆದು ನಾವು ಹಾಕ್ತಾ ಇದೀವಿ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ ರಾಗಿ ಜೋಳ ಭತ್ತ ಬೆಳಿತಾ ಬೆಳೀತಾ ಅದು ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಬೆಳೆಯೋದು ಮೈಂಡ್ ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಹಾ ನೀವು ರಾಗಿ ಭತ್ತ ಜೋಳ ಏನಾರ ಬೆಳ್ದಿರೋ ನಾನು ರಾಗಿ ಬೆಳಿತೀನಿ ಭತ್ತ ಬೆಳಿತೀನ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿನ ನೀವು ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆಜಾ ಕೊಡೋದಿಲ್ಲ ಸರ್ಕಾರ ಕೊಡೋದು ನೀವು ಏನು ಬೆಳೆ ಬೆಳ್ದಿದೀರ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದ್ಯಕ್ಕೆ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿಗೆ ಕೊಟ್ರೆ ನಾನು ತಪ್ಪಿತಸ್ಥನ್ ಆಗ್ತೀನಿ ಮಾಹಿತಿ

ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಮಾಡಿದೀರಾ ಅಂತ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ಸಮಾಜಕ್ಕೂ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹಿಂದೆ ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ತಿಳ್ಕೊಳವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು ಅದೇ ನೀವು ಮಾಡಿದ ಕೈ ಸಣ್ಣ ನನಗೆ ಕಾಣಿಸ್ತಿಲ್ಲ ಕೈ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಕಾಣುವುದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆಗ ಹೇಳಿದ್ರೆ ಗೊತ್ತಾಗುತ್ತೆ ಎಂತ ಪೆದ್ದನಿಗೂ ಗೊತ್ತಾಗುತ್ತೆ ಆಯ್ತ್ ಆಯ್ತ್ ನೋಡಣ್ಣ ಹ್ಮ್ ಹಾ ನೋಡೋಣ ಆಯ್ತು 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 ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟು ಗಂಟೆಗೆ ತರ್ತೀರ ಗೊತ್ತಾಗುತ್ತೆ ಆಮ್ ಕಮಿಂಗ್ ನಾವು ಓನ್ಲಿ ಓಕೆ ಬಿ ಬಿಫೋರ್ ಸೆವೆನ್ ಐಲ್ ಕಮ್ ಯಾವಾಗ ಇವತ್ತು ಆಯ್ತು ಬನ್ನಿ ಹ್ಮ್ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯ್ ಸಂದೆ ಮಾಡಿದ್ ಎಷ್ಟ್ ಅರ್ಥ ಆಗುತ್ತೆ ಅಂತ ಅದ್ರಲ್ ನೋಡ್ತೀವಿ ಹಾ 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 ಆಯ್ತು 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 ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕಾ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್ ಮೇನ್ ರೋಡ್ ಉಜಿರೆ ಸಂಪರ್ಕಿಸಿ ಜೀರೋ ಫೈವ್ ಸಿಕ್ಸ್ ಟು ತ್ರೀ ಸಿಕ್ಸ್ ಸೆವೆನ್ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಇದು ಹೊಸತನದ ಸಂಕಲನ